ಒಂದು ಸಣ್ಣ ಗ್ರಾಮದಲ್ಲಿ ರಾಮು ಎಂಬ ಬಾಲಕನು ತನ್ನ ಕುಟುಂಬದೊಂದಿಗೆ ಜೀವನ ನಡೆಸುತ್ತಿದ್ದನು. ಅವರು ತುಂಬಾ ಬಡವರು, ಆದರೆ ರಾಮುವಿಗೆ ದೊಡ್ಡ ಕನಸುಗಳಿದ್ದವು. ಅವನು ಆಲೋಚಿಸಿದನು, ನಾನು ಜೀವನದಲ್ಲಿ ದೊಡ್ಡ ವ್ಯಕ್ತಿಯಾಗುತ್ತೇನೆ, ನನ್ನ ಗ್ರಾಮಕ್ಕೆ ಹೆಮ್ಮೆ ತರುತ್ತೇನೆ. ರಾಮು ಶಾಲೆಯಲ್ಲಿ ಚೆನ್ನಾಗಿ ಓದುತ್ತಾ ಹೊಸ ವಿಷಯಗಳನ್ನು ಕಲಿಯುತ್ತಿದ್ದನು. ಬಡತನ, ಕಷ್ಟಗಳು ಅವನನ್ನು ತಡೆಯಲಿಲ್ಲ. ಅವನು ಹೆಚ್ಚು ಪರಿಶ್ರಮ ಮಾಡಿ ಕನಸುಗಳನ್ನು ನನಸಾಗಿಸಲು ಬಯಸುತ್ತಿದ್ದನು. ಒಂದು ದಿನ ರಾಮು ದೊಡ್ಡ ನಗರಕ್ಕೆ ಹೋಗಿ ಕೆಲಸ ಆರಂಭಿಸಿದನು. ಅಲ್ಲಿಂದ ತಂತ್ರಜ್ಞಾನವನ್ನು ಕಲಿತು ಹೊಸ ಆ್ಯಪ್ಗಳನ್ನು ಮತ್ತು ಉದ್ಯಮದ ಮಾರ್ಗಗಳನ್ನು ತಿಳಿದುಕೊಂಡನು. ಕೊನೆಗೆ ಅವನು ತನ್ನದೇ ಕಂಪನಿಯನ್ನು ಸ್ಥಾಪಿಸಿದನು. ಅವನ ಕಂಪನಿ ಯಶಸ್ವಿಯಾಗಿ ರಾಮು ಧನಿಕನಾಗಿದ್ದು, ಬಡವನಾಗಿದ್ದಾಗಲೇ ಕಲಿತ ಧೈರ್ಯ ಮತ್ತು ಪರಿಶ್ರಮದಿಂದ ತನ್ನ ಹಳ್ಳಿಗೆ ಸಹಾಯ ಮಾಡುತ್ತಿದ್ದನು. ಎಲ್ಲರಿಗೂ ಅವನು ಹೇಳುತ್ತಿದ್ದನು, ಕಷ್ಟ, ಪರಿಶ್ರಮ ಮತ್ತು ಕನಸುಗಳು ಇದ್ದರೆ ಯಾವುದೇ ವ್ಯಕ್ತಿ ದೊಡ್ಡ ಸಾಧನೆ ಮಾಡಬಹುದು. ರಾಮುವಿನ ಕತೆ ನಮಗೆ ಒಂದು ಪಾಠ ನೀಡುತ್ತದೆ. ಸ್ಥಳ, ಪರಿಸ್ಥಿತಿ ಅಥವಾ ಬಡತನ ನಮ್ಮ ಕನಸುಗಳನ್ನು ತಡೆಯುವುದಿಲ್ಲ. ಶ್ರಮ ಮತ್ತು ಧೈರ್ಯ ಇದ್ದರೆ ಯಾವುದೇ ದೊಡ್ಡ ಸಾಧನೆ ಸಾಧ್ಯ.